ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಆರಾಧನಾ ಕಾಣಿಸ್ತಿಲ್ಲ. ಮದುವೆ ಮಾಡ್ತೀನಿ ಅಂತ ಹೇಳಿದ ಆರಾಧನಾ ಇಲ್ಲಿ ಮದುವೆ ಆಗಬೇಕಾಗಿರೋ ಹುಡುಗಿಗೆ ಮದುವೆ ಬೇಡವಂತ್ರಪ್ಪ. ಹಾಗಿದ್ರೆ ಏನಾಗ್ತದೆ ಇಲ್ಲಿ? ಸುಶಾಂತ್ ಮದುವೆ ಆಗೋಕೆ ಸಿದ್ಧವಾಗೇ ಬಿಟ್ನ? ಏನಾಯಿತು? ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅನ್ಕೊಂಡಿದ್ದೆ ಒಂದು ಆಗಿದೆ ಮಗದೊಂದು. ಇಲ್ಲಿ ಸುಶಾಂತ ತುಂಬಾನೇ ಸ್ಟ್ರಾಂಗ್ ಆಗಿದ್ದ. ಯಾಕಂದರೆ ನಾನು ಆ ರೇಷ್ಮಾ ಮಗುಗೆ ತಂದೆ ಅಲ್ಲ, ಯಾಕಂದರೆ ನಾನು ಯಾವುದೇ ತಪ್ಪನ್ನ ಮಾಡಿಲ್ಲ ಅಂತ. ಆದರೆ ಇಲ್ಲಿ ಸುಶಾಂತ್ ತಪ್ಪು ಮಾಡದೇ ಇದ್ರೂ ಕೂಡ ರಿಪೋರ್ಟ್ ಅವನ ವಿರುದ್ಧವಾಗಿ ಬಂದದ. ಇಲ್ಲಿ ರೇಷ್ಮಾ ತಂದೆಗೆ ಕಾರಣ ಸುಶಾಂತ್ ಅಲ್ಲ, ಆದರೆ ರಿಪೋರ್ಟಲ್ಲಿ ಬಂದಿರೋದು ರೇಷ್ಮಾ ಮಗುವಿಗೆ ಕಾರಣ ಸುಶಾಂತ್ ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ಸುಶಾಂತ್ ಆರಾಧನಾ ಇಬ್ರು ಕುಸಿದು ಹೋಗಿದ್ದಾರೆ. ಜೊತೆಗೆ ಇಲ್ಲಿ ಆರಾಧನಾ ಕೊಟ್ಟ ಮಾತಿನಂತೆ ಮನೆ ಬಿಟ್ಟು ಹೋಗೋದಾಗಿ ಹೇಳ್ತಿದ್ದಾಳೆ. ಆದರೆ ಇಲ್ಲಿ ಸುಶಾಂತ್ ತಂದೆ ಧರ್ಮೇಂದ್ರ ಪ್ರಧಾನ್ ಅಂತೂ ಇಲ್ಲಿ ಸುಶಾಂತ್ನೇ ಮನೆ ಬಿಟ್ಟು ಹೊರದಬ್ಬೋಕೆ ಸಿದ್ಧವಾಗಿದ್ದಾರೆ. ಆದರೆ ಇಲ್ಲಿ ಆರಾಧನಾ ಅದನ್ನು ತಡೆದು ನಿಜವಾಗ್ಲೂ ಕೂಡ ಈ ಮನೆಯಿಂದ ಹೋಗ್ಬೇಕಾಗಿರುವುದು ನಾನೇ ಹೊರತು ರೇಷ್ಮಾ ಆಗಲಿ ಸುಶಾಂತ್ ಅವರಾಗ್ಲಿ ಅಲ್ಲ. ಅವ್ರು ಈ ಮನೆ ಮಗ ಮತ್ತು ಸೊಸೆ ಅವರು ಯಾವುದೇ ಕಾರಣಕ್ಕೂ ಈ ಮನೆಯಿಂದ ಹೊರಗಡೆ ಹೋಗಬಾರ್ದು, ಅವರು ಈ ಮನೇಲೇ ಇರಬೇಕು. ನಾನು ಕೊಟ್ಟು ಮಾತಿನಂತೆ ಈ ಮನೆಯಿಂದ ಹೋಗ್ತೀನಿ ಅಂತ ಆರಾಧನಾ ಹೇಳ್ತಿದ್ದಾಳೆ. ಏನಮ್ಮ ಮಾತಾಡ್ತಾ ಇದೀಯಾ ನೀನು? ನಿನ್ ಗಂಡ ನಂಬಿ ಇಂಥ ನಿರ್ಧಾರನ ತಗೊಂಡ್ಬಿಟ್ಯಾ ನೀನು? ಯಾಕಿಂತ ನಿರ್ಧಾರನ ತಗೊಂಡೆ ನೀನು ಅಂತ ಧರ್ಮೇಂದ್ರ ಪ್ರಧಾನ್ ಕೇಳ್ತಿದ್ದಾರೆ. ಜೊತೆಗೆ ನನ್ನ ಫ್ರೆಂಡ್ಗೆ ನಾನು ದ್ರೋಹ ಮಾಡ್ತಾ ಇದ್ದೀನಿ, ನನ್ನ ಫ್ರೆಂಡ್ ಎಷ್ಟು ನೊಂದ್ಕೊಳ್ಳೋದಿಲ್ಲ, ನನ್ನ ಶಿವು ಮಗಳು ನೀನು, ನೀನು ಈ ಮನೇಲಿ ಚೆನ್ನಾಗಿರಬೇಕು, ನಿನ್ನನ್ನು ಚೆನ್ನಾಗಿ ನೋಡ್ಕೋಬೇಕಾಗಿತ್ತು ನಾನು. ಆದರೆ ಅಂಥದ್ರಲ್ಲಿ ನನ್ನ ಮಗನಿಂದ ನಿನಗೆ ದ್ರೋಹ ಆಗ್ಬಿಡ್ತು. ನನಗೆ ಮೊದಲೇ ಗೊತ್ತಿತ್ತು ಈ ಪಾಪಿ ಬದಲಾಗೋ ಜಾಯಮಾನ ಅಲ್ಲ ಅಂತ, ಆದರೆ ನೀನು ಬಂದು ಬದಲಾಯಿಸ್ದೆ. ಆದರೆ ಈ ನಾಯಿ ಬಾಲ ಯಾವತ್ತಿದ್ರೂ ಡೊಂಕು ಅನ್ನೋ ರೀತಿ ಇವನು ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲಮ್ಮ ಅಂತ ಹೇಳ್ತಿದ್ದಾರೆ ಧರ್ಮೇಂದ್ರ ಪ್ರಧಾನ್. ಈ ಕಡೆ ರೇಷ್ಮಾ ಅಂತೂ ಸೂಪರ್ಬಾಗಿ ನಾಟಕ ಮಾಡ್ತಿದ್ದಾಳೆ. ನೂರು ಆರಾಧನಾ, ನನಗೆ ನೀನು ಈ ಮನೆಯಿಂದ ಬಿಟ್ಟು ಹೋಗಬೇಕು ಅನ್ನೋದು ಏನೂ ಕೂಡ ಇಲ್ಲ. ನಾನು ಈ ಮನೆಗೆ ಬಂದಿದ್ದು ನನ್ನ ಮಗುಗೆ ಒಂದು ಅಪ್ಪ ಸಿಗಬೇಕು ಅನ್ನೋ ಕಾರಣಕ್ಕೆ. ಈ ಮನೇಲಿ ಯಾವುದೋ ಮೂಲೆಯಲ್ಲಿ ನನಗೂ ನನ್ನ ಮಗುಗೂ ಒಂದು ಚಿಕ್ಕ ಜಾಗ ಕೊಟ್ಟರೆ ಸಾಕು, ನೀನೇನು ಈ ಮನೆಯಿಂದ ಹೋಗಬೇಕಾಗಿಲ್ಲ ಅಂದಾಗ, ಇಲ್ಲ, ನಾನು ಕೊಟ್ಟ ಮಾತಿನಂತೆ ಈ ಮನೆಯಿಂದ ಹೋಗೇ ಹೋಗ್ತೀನಿ, ಆದರೆ ನನಗೆ ಹೋಗೋಕ್ಕೂ ಮುನ್ನ ಒಂದು ಆಸೆ ಇದೆ ಅಂತ ಆರಾಧನಾ ಹೇಳ್ತಾಳೆ. ಏನದು ಅಂತ ಅಮ್ಮು, ಸಾವಿತ್ರಿ ಅವರು ಎಲ್ಲರೂ ಕೂಡ ಕೇಳ್ತಿದ್ದಾರೆ. ಏನು ನಿನ್ನ ಆಸೆ, ಏನು ವಿಷಯ ಅಂತ ಕೇಳ್ತಿದ್ದಾಗೆ, ಏನೂ ಇಲ್ಲ, ನಾನು ಈ ಮನೆಯಿಂದ ಹೋಗೋಕ್ಕೂ ಮುನ್ನ ನನ್ನ ಗಂಡ ಹಾಗೆ ರೇಷ್ಮಾ ಇಬ್ರಿಗೂ ಕೂಡ ಮದುವೆ ಮಾಡಿಸೇ ಹೋಗೋದು, ಇಬ್ರಿಗೂ ಕೂಡ ಮದುವೆ ಮಾಡಿಸಿ ಮನೆಯಿಂದ ಹೋಗ್ತೀನಿ ಅಂತ ಹೇಳ್ತಿದ್ದಾರೆ. ನೋಡು ರೇಷ್ಮಾ, ನಿನ್ನ ಪ್ರೀತಿಗೆ ನಿನ್ನ ಮಗುಗೆ ತಂದೆ ಸಿಗಬೇಕು ಅನ್ನೋ ಕಾರಣಕ್ಕೆ ಈ ಮನೆಗೆ ಬಂದೆ ಅಂದಮೇಲೆ ಇದಕ್ಕೆ ಒಂದು ನೈತಿಕ ಒಂದು ಸಂಬಂಧ ಕೂಡ ಸಿಗಬೇಕಲ್ವ, ನೈತಿಕ ಅರ್ಥ ಕೂಡ ಸಿಗಬೇಕು ಅಂದರೆ ಅದು ಮದುವೆಯಿಂದ ಮಾತ್ರ ಸಾಧ್ಯ. ಹಾಗಾಗಿ ನಿನ್ನ ಸಂಬಂಧಕ್ಕೆ ಒಂದು ನೈತಿಕ ಅರ್ಥ ಕೂಡ ಸಿಗತ್ತೆ, ನಿನ್ನ ಮತ್ತೆ ಸುಶಾಂತ್ ಮದುವೆ ಮಾಡಿಸೇ ಮಾಡಿಸ್ತೀನಿ ಅಂತ ಆರಾಧನಾ ಹೇಳ್ತಿದ್ರೆ, ಏನಮ್ಮ ಮಾತಾಡ್ತಿದ್ಯಾ ನೀನು ಅಂತ ಧರ್ಮೇಂದ್ರ ಪ್ರಧಾನ್ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಆದರೆ ಇಲ್ಲಿ ಸುಶಾಂತ್ ಮಾತ್ರ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತಿದ್ರೆ ಪ್ರೀತಿ ಮಾಡಿದ್ರಿ, ಆ ಮಗುಗೆ ತಂದೆ ಕೂಡ ಆಗಿದ್ರೆ ಅದರಲ್ಲಿ ಏನಿದೆ, ನೀವು ಈ ಮದುವೆ ಬೇಡ ಅನ್ನೋದಕ್ಕೆ ನೀವು ಈ ಮದುವೆನ ಆಗಲೇಬೇಕು, ಯಾಕಂದರೆ ಆ ಮಗು ತಂದೆ ನೀವಾಗಿದ್ರ ಅಂತ ಆರಾಧನಾ ಹೇಳ್ತಿದ್ದಾಳೆ. ಈ ಕಡೆ ಧರ್ಮೇಂದ್ರ ಪ್ರಧಾನ್, ಏನಮ್ಮ ಎಂತ ನಿರ್ಧಾರ ತಗೋತಿದ್ಯಾ ನೀನು ಅಂತ ಕೇಳ್ತಿದ್ರೆ, ಹೌದು ಮಾವ, ನಾನು ಸರಿಯಾದ ನಿರ್ಧಾರನೇ ತಗೋತಿದ್ದೀನಿ. ನಿಮಗೂ ಕೂಡ ಈ ನಮ್ಮನ್ ಮದುವೆ ನೋಡಿಲ್ಲ, ನಿಮ್ಮ ಮಗನ ಮದುವೆ ನೋಡಿಲ್ಲ ಅಂತ ಅನ್ನಿಸ್ತಿತ್ತಲ್ವಾ? ಈಗ ಮದುವೆ ಆಗತ್ತೆ, ಮಗದೊಮ್ಮೆ ನಿಮ್ಮ ಮಗನ ಮದುವೆ ನೋಡಿ ಕಣ್ ತುಂಬ್ಕೊಳ್ಳಿ ಅಂತ ಹೇಳ್ತಾಳೆ. ಈ ಕಡೆ ಏನು ಮಾತಾಡ್ತಿದ್ಯಾ ಆರಾಧನಾ ಅಂತ ಸಾವಿತ್ರಿ ಅವ್ರು ಕೇಳಿದ್ದಕ್ಕೆ, ನಿಮಗೂ ಕೂಡ ರೇಷ್ಮನ್ನ ಸುಶಾಂತ್ ಅವರು ಲವ್ ಮಾಡ್ತಿದ್ರು ಅಂತ ಗೊತ್ತಿತ್ತು, ನಿಮಗೂ ಕೂಡ ರೇಷ್ಮಾ ಈ ಮನೆಗೆ ಸೊಸೆಯಾಗಿ ಬರೋದು ಇಷ್ಟ ಇತ್ತಲ್ವಾ? ಅಂದಮೇಲೆ ಇನ್ನೇನಿದೆ ಅತ್ತೆ, ಒಪ್ಕೊಳ್ಳಿ, ಎಲ್ಲ ಕೂಡ ಸರಿ ಹೋಗುತ್ತೆ. ಒಮ್ಮೆ ನಾನು ಈ ನಡುವೆ ಬಂದಿದ್ದೆ ಅಂತಕ್ಕಂಥದ್ದನ್ನೇ ಮರ್ತು ಬೇಡಿ ಅಂತ ಹೇಳ್ತಿದ್ದಾಳೆ ಆರಾಧನಾ. ಆದರೆ ಇಲ್ಲಿ ಅಮಲಾಗ್ ಮಾತ್ರ ಫುಲ್ ಖುಷಿ ಆಗ್ತಾ, ಫೈನಲಿ ಈಕೆ ಮನೆ ಬಿಟ್ಟು ಹೋಗ್ತಿದ್ದಾಳೆ ಅಂತ. ಬಟ್ ಅಲ್ಲಿ ರೇಷ್ಮಾಗೆ ಮದುವೆ ಆಗೋದಾ ಅಂತ ಅನ್ಕೊಂಡು ನಂದು ನೋಡ್ತಿದ್ದಾಗೆ ನಂದು ಕಣ್ ಸನ್ನೆ ಮಾಡ್ತಾರೆ. ಈ ಕಡೆ ನಂದನ್ ಬಂದಿದ್ದೆ ರೇಷ್ಮಾಗೆ ಕಂಗ್ರ್ಯಾಚುಲೇಷನ್, ನೀನೇನು ಅನ್ಕೊಂಡ್ಯೋ ಅದಾಯಿತು ಅಂತ ಹೇಳಿ ಇಬ್ರು ಕೂಡ ಸಂಭ್ರಮಿಸ್ತಾ ಇದ್ರೆ ಅಲ್ಲಿಗೆ ಗಣಪತಿ ಅಂಕಲ್ ಮತ್ತೆ ಅಮಲಾ ಇಬ್ರು ಕೂಡ ಬರ್ತಾರೆ. ಇಬ್ರು ಕೂಡ ಬಂದಿದ್ದೆ ಈ ಕಡೆ, ಏನ್ ರೇಷ್ಮಾ ನೀನು ಅನ್ಕೊಂಡಾಗೆ ಸಾಧಿಸ್ಬಿಟ್ಟೆ, ಫೈನಲಿ ನನ್ನ ಕೈಲಾಗ್ಲಿಲ್ಲ, ಆದ್ರೆ ಅದನ್ನ ನೀನ್ ಮಾಡ್ದೆ, ಕಂಗ್ರ್ಯಾಚುಲೇಷನ್ ಅಂತ ಅಮ್ಮು ಕೂಡ ಹೇಳ್ತಿದ್ದಾಳೆ ರೇಷ್ಮಾಗೆ. Thank you ಅಕ್ಕ, ಆದ್ರೆ ಇದೆಲ್ಲ ಸಾಧ್ಯ ಆಗಿದ್ದು ನಿಮ್ಮಿಂದಾನೆ. ನೀವು ಬಂದು ಅಲ್ಲಿ ಡಾಕ್ಟರ್ ಹತ್ರ ಮಾತಾಡಿ ಅದನ್ನೆಲ್ಲ ಮಾಡಿಲ್ಲ ಅಂದಿದ್ರೆ ಖಂಡಿತ ಇದು ಯಾವುದು ಕೂಡ ಆಗ್ತಾ ಇರಲಿಲ್ಲ. ಇದಕ್ಕೆಲ್ಲ ಕ್ರೆಡಿಟ್ ನಿಮಗೆ ಸೇರ್ಬೇಕಾಗಿತ್ತು ಅಂತ ರೇಷ್ಮಾ ಕೂಡ ಹೇಳ್ತಿದ್ದಾಳೆ. ಆದರೆ ಇಲ್ಲಿ ನೀನು ಈ ಮನೆಗೆ ನನ್ನ ವಿರುದ್ಧವಾಗಿ ಬಂದೆ, ನನಗೆ ಅಪೋಸ್ ಆಗಿ ನಿಂತ್ಕೊಂಡೆ ಅಂತ ನಂಗೆ ಬೇಜಾರಾಯಿತು. ಆದರೆ ನೀನು ಈ ಮನೆಗೆ ಬಂದಿದ್ರಿಂದಾನೇ ಅಲ್ವಾ ಆರಾಧನಾ ಇವತ್ತು ಮನೆ ಬಿಟ್ಟು ಹೋಗ್ತಿರೋದು? ಖಂಡಿತವಾಗ್ಲೂ ನನಗೆ ತುಂಬ ಖುಷಿ ಆಗ್ತದೆ ಅಂತ ಅಮ್ಮು ಹೇಳ್ತಿದ್ರೆ, ನೋಡಿದ್ಯಾ ಇವಾಗ ನಿನ್ನ ಪ್ರೀತಿನೂ ಸಿಕ್ತು, ಈ ಮನೆಗೂ ನೀನು ಸೊಸೆ ಆಗ್ತಿದ್ಯಾ, ಆರಾಧನೂ ಕೂಡ ಓಡಿಸ್ಬಿಟ್ಟೆ, ಗ್ರೇಟ್ ನೀನು ಅಂತ ಹೇಳ್ತಿದ್ದಾರೆ ಗಣಪತಿ ಅಂಕಲ್. ಒಂದು ಕ್ಷಣ ಹಾಗೆ ಮೌನವಾಗಿ ನಿಂತ್ಕೊಂಡು ಬಿಡ್ತಾಳೆ ರೇಷ್ಮಾ. ರೇಷ್ಮಾ ನಿಂತದನ್ನ ನೋಡಿದ್ದೆ ಇಲ್ಲಿ ಅಮ್ಮು ಹಾಗೆ ಗಣಪತಿ ಅಂಕಲ್ ಎಲ್ಲ ಕೂಡ ಶಾಕ್ ಆಗ್ತಿದ್ದಾರೆ. ಯಾಕೆ ರೀತಿ ನಿಂತಿದ್ಯಾ ರೇಷ್ಮಾ, ಯಾಕೆ ನಿನಗೆ ಸುಶಾಂತ್ನ ಮದುವೆ ಆಗೋದಕ್ಕೆ ಇಷ್ಟ ಇಲ್ವಾ ಅಂತ ಕೇಳ್ತಿದ್ರೆ, ಇಲ್ಲ, ಯಾವುದೇ ಕಾರಣಕ್ಕೂ ನನಗೆ ಈ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ. ನಾನು ಈ ಮದುವೆ ಆಗಬೇಕು ಅಂತ ಈ ಮನೆಗೆ ಬಂದವಳಲ್ಲ. ನಾನು ಈ ಮನೆಗೆ ಬಂದಿದ್ದು ಆ ಆರಾಧನಾ ವಿರುದ್ಧ ಸೀಟ್ ತೀರಿಸ್ಕೊಳ್ಳೋಕೆ, ಜೊತೆಗೆ ಈ ಆಸ್ತಿನ ಹೊಡ್ಕೊಂಡು ಹೋಗೋದಕ್ಕೆ ಹೊರತು ಇಲ್ಲಿ ನನಗೆ ಅವನ ಜೊತೆ ಸಂಸಾರ ಮಾಡ್ಕೊಂಡಿರ್ಬೇಕಂತ ಯಾವುದೇ ಕೂಡ ಇಂಟೆನ್ಷನ್ ಇಲ್ಲ ಅಂತ ಇಲ್ಲಿ ರೇಷ್ಮಾ ಹೇಳ್ತಿದ್ದಾಗ ಈ ಕಡೆ ಆ ಅಮ್ಮುಗೆ ಶಾಕ್ ಆಗ್ಬಿಡುತ್ತೆ. ಜೊತೆಗೆ ಏನು ಮಾತಾಡ್ತಿದ್ಯಾ ನೀನು, ಆಸ್ತಿ ಒಡೆಯೋದು, ಆಸ್ತಿ ಎತ್ಕೊಂಡು ಹೋಗೋದು ಇದೆಲ್ಲ ಓಕೆ ಅಮ್ಮು ರೇಷ್ಮಾ, ಆದರೂ ಕೂಡ ನೀನು ಮದುವೆ ಆಗೋದ್ರಲ್ಲಿ ಏನಿದೆ, ಮದುವೆ ಆಗಬಹುದಲ್ವಾ, ಆನಂತರ ಕೂಡ ಎಲ್ಲ ಆಸ್ತಿ ನಿಂದೇ ಆಗತ್ತಲ್ವಾ ಅಂತ ಹೇಳ್ತಿದ್ರೆ, ಇಲ್ಲ, ನನ್ಗೆ ಯಾವುದೇ ಕಾರಣಕ್ಕೂ ಅವನ ಜೊತೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ. ಯಾವಾಗಲೂ ಕೂಡ ಆರಾಧನಾ ಆರಾಧನಾ ಆರಾಧನಾ, ನನ್ನ ಪ್ರೀತಿ ಅವಳ ಪ್ರೀತಿನ ಮರ್ಸೋಕ್ ಆಗೋದಿಲ್ಲ, ನಾನು ಚೆನ್ನಾಗಿರೋದಿಲ್ಲ ಅಂತ ರೇಷ್ಮಾ ಹೇಳ್ತಿದ್ರೆ, ನಮಗೆ ಒಂದನ್ನು ಪಡ್ಕೋಬೇಕು ಅಂದರೆ ತಾಳ್ಮೆಯಿಂದ ಕಾಯಬೇಕಾಗತ್ತೆ, ಖಂಡಿತ ತುಂಬ ಪ್ರಯತ್ನ ಪಡಬೇಕಾಗತ್ತೆ ನೀನು. ಅದನ್ನ ಮಾತ್ರಕ್ಕೆ ಈ ರೀತಿ ಸೋಲನ್ನ ಒಪ್ಕೊಳಕ್ಕಾಗತ್ತಾ, ಮದುವೆ ಬೇಡ ಅಂತ ಹಿಂದೆ ಸರಿಯಕ್ಕಾಗತ್ತಾ ಅಂತ ಅಮ್ಮು ಹೇಳ್ತಿದ್ರೆ, ಈ ಕಡೆ ನಂದು ಕೂಡ ಹೌದು ರೇಷ್ಮಾ, ನೀನು ಮದುವೆ ಆಗು, ಮದುವೆ ಆದಮೇಲೆ ಡಿವೋರ್ಸ್ ಕೊಟ್ಬಿಡು, ಆಮೇಲೆ ಈ ಮನೆ ಅರ್ಧ ಆಸ್ತಿ ನಿಂಗೆ ಬರುತ್ತಲ್ಲ, ಯಾಕೆ ತುಂಬ ಟೆನ್ಷನ್ ಮಾಡ್ಕೊಂಡು ಮದುವೆ ಬೇಡ ಅಂತಿದ್ಯಾ ಅಂತ ನಂದು ಹೇಳ್ತಿದ್ದಾಗೆ, ಹೌದಲ್ವಾ, ಈ ಪ್ಲಾನ್ ಕೂಡ ಚೆನ್ನಾಗೇ ಇದೆ, ಖಂಡಿತ ಮದುವೆ ಆಗಿ ಡಿವೋರ್ಸ್ ಕೊಟ್ಟು ಆಸ್ತಿ ತಗೊಂಡು ಹೋಗ್ತಾ ಇರೋದು ಅಂತ ಹೇಳ್ತಿದ್ದಾಳೆ. ಈ ಮಾತನ್ನು ಕೇಳಿ ಅಮ್ಮು ಮತ್ತೆ ಗಣಪತಿ ಅಂಕಲ್ ಎಲ್ರಿಗೂ ಕೂಡ ಖುಷಿ ಆಗ್ತದೆ. Because ಆರಾಧನಾ ಈ ಮನೆಯಿಂದ ಹೋಗಬೇಕು ಅನ್ನೋದಷ್ಟೇ ಅಮ್ಮು ಮನಸ್ಸಲ್ಲಿದೆ. ನಂತರ ಬೇಕಿದ್ರೆ ರೇಷ್ಮಾನ ನೋಡ್ಕೊಂಡ್ರಾಯ್ತು ಅನ್ನೋದು ಅಮ್ಮು ಇಂಟೆನ್ಷನ್ ಆಗಿದೆ. ಆ ಕಡೆ ಮಹೇಶ್ ಅವರಂತೂ ವೆಯ್ಟ್ ಮಾಡ್ತಿದ್ದಾರೆ ಫೋನ್ಗೆ, ಇದೇನಿದು ಇನ್ನೂ ಕಾಲೇ ಮಾಡಿಲ್ವಲ್ಲ, ನೋಡು ಅಲ್ಲಿ ಏನೋ ಆಗ್ಬಾರದಾಗಿದೆ ಖಂಡಿತವಾಗ್ಲೂ, ಅದಕ್ಕೆ ಇನ್ನೂ ಕೂಡ ಕಾಲ್ ಬಂದಿಲ್ಲ ಅಂತ ಅನ್ಕೊಂಡೆ. ಅವರೇ ಕಾಲ್ ಮಾಡ್ಬಿಡ್ತಾರೆ ಗಣಪತಿ ಅಂಕಲ್ಗೆ. ಏನಿದು ಗಣಪತಿ ಅವರೇ ಕಾಲೇ ಮಾಡ್ಲಿಲ್ವಲ್ಲ, ಏನಾಯ್ತು, ಎಲ್ಲಿ ರಿಪೋರ್ಟ್ ಬಂತ, ಹಾಗೆ ನನ್ನ ಮಗಳ ಕತೆ ಏನು ಅಂತ ಕೇಳ್ತಿದ್ದಾರೆ. ಈ ಕಡೆ ಗಣಪತಿ ಅಂಕಲ್ ಅಂತೂ ರಿಪೋರ್ಟು ಬಂತು, ಆ ರಿಪೋರ್ಟಲ್ಲಿ ನಿಮ್ಮ ಅಳಿಯಾನೇ ಮಗು ತಂದೆ ಅಂತಾನೂ ಬಂತು ಅಂತಿದ್ದಾಗೆ, ಹಾಗಿದ್ರೆ ಆ ರಿಪೋರ್ಟಲ್ಲಿ ಸುಶಾಂತೆ ಮಗು ತಂದೆ ಅಂತ ಬಂತ, ಹಾಗಿದ್ರೆ ಏನ್ ನನ್ನ ಮಗಳು ಮನೆಯಿಂದ ಹೊರಟು ನನ್ನ ಮನೆಗೆ ಬರ್ತಿದ್ದಾಳ ಅಂದಾಗ, ಅಯ್ಯೋ ನಿಮ್ಮ ಮಗಳ ಇಡೀ ಮನೆನೇ ನಡ್ಗಿಸ್ಬಿಟ್ಲು, ಇಡೀ ಮನೆ ಅವಳ ನಿರ್ಧಾರನ ಕೇಳಿ ಹಾಗೆ ನಡ್ಗೋಯ್ತು. ಏನ ಅವಳು ಏನ್ ಮಗಳು ಎಂತ ನಿರ್ಧಾರ ತಗೊಂಡ್ಲು ಗೊತ್ತಾ ಅಂದಾಗ, ಹೌದಾ ನನ್ನ ಹೆಂಡತಿ ಮಗಳು ಅಂತ ನಿರ್ಧಾರ ತಗೊಂಡ್ಲ, ಏನದು ಅಂದಾಗ, ಏನ ಗಂಡಂಗೂ ಆ ರೇಷ್ಮಾಗೂ ಮದ್ವೆ ಮಾಡಿಸಿ ಈ ಮನೆಯಿಂದ ಹೋಗೋದು, ಅಲ್ಲಿ ತನಕ ಈ ಮನೆಯಿಂದ ಹೋಗಲ್ಲ, ಇಬ್ರಿಗೂ ಮದ್ವೆ ಮಾಡಿಸಿ ಈ ಮನೆಯಿಂದ ಹೋಗ್ತೀನಿ ಅಂತ ನಿರ್ಧಾರ ತಗೊಂಡಿದ್ದಾಳೆ. ಅಯ್ಯಪ್ಪ ಗಟ್ಟಿಗಿತ್ತಿ ಬಿಡಿ, ಭಾರಿ ಗಟ್ಟಿಗಿತ್ತಿ ಇದ್ದಾಳೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಮಹೇಶ್ ಅವರಂತೂ ಹೌದಾ ನೋಡು ನೀನು ರೇವತಿ, ನಿನ್ನ ಮಗಳು ಮದ್ವೆ ಮಾಡಿಸಿ ಆ ಮನೆಯಿಂದ ಬರ್ತಾಳಂತೆ, ಖಂಡಿತ ಅವಳಿಗೆ ಗಂಟು ಮುಟ್ಟೆ ಕಟ್ಕೊಂಡು ಬರೋ ಟೈಮ್ ಆಯ್ತು, ಖಂಡಿತ ಅವಳು ಈ ಮನೆಗೆ ಬರ್ತಾಳೆ, ಆಮೇಲಿದೆ ಅವಳಿಗೆ ಮಾರಿ ಹಬ್ಬ ಅಂತ ಅನ್ಕೊಂಡಿದ್ದೆ. ಮಹೇಶ್ ಅವ್ರು ಹೋಗ್ತಾರೆ. ಈ ಮಾತನ್ನು ಕೇಳಿ ರೇವತಿ ಅವ್ರಿಗೆ ತುಂಬಾನೇ ನೋವಾಗುತ್ತೆ. ಆ ಕಡೆ ಆರಾಧನಾ ಕೂಡ ಕತ್ತಲಲ್ಲಿ ಹಾಗೆ ಮಲ್ಕೊಂಡು ಯೋಚನೆ ಮಾಡ್ತಿದ್ದಾಳೆ, ತನ್ನ ಪ್ರೀತಿ ದಿನಗಳನ್ನ ನೆನಪು ಮಾಡ್ಕೊತಿದ್ದಾಳೆ. ಏನ್ ದೇವ್ರೆ ಎಂಥ ಕೆಲಸ ಮಾಡ್ಬಿಟ್ಟೆ, ನನ್ನ ಜೀವನದಲ್ಲಿ ಕತ್ಲೆ ಇತ್ತು, ಆದ್ರೆ ಸುಶಾಂತ್ ಬೆಳಕನ್ನ ತಂದ್ರು, ಆದ್ರೆ ಇದು ಎಲ್ಲವನ್ನೂ ಕೂಡ ಇಷ್ಟು ಬೇಗ ಕಿತ್ಕೋತೀಯ ಅಂತ ಅನ್ಕೊಂಡಿರ್ಲಿಲ್ಲ ಅಂತ ಹೇಳಿ ತುಂಬಾನೇ ನೊಂದ್ಕೋತಿದ್ದಾಳೆ. ಅದರ ನಡುವೆ ಸುಶಾಂತ್ ಬೆಳಕನ್ನ ಇಟ್ಕೊಂಡು ಕ್ಯಾಂಡಲ್ನ ಇಟ್ಕೊಂಡು ಬರ್ತಾನೆ. ಕ್ಯಾಂಡಲ್ನ ಇಟ್ಕೊಂಡು ಬಂದಿದ್ದೆ, ಏನ್ ಆರಾಧನಾ ಅವ್ರೆ, ಏನ್ ಯೋಚನೆ ಮಾಡ್ತಿದ್ದೀರಾ, ನನಗೆ ಅರ್ಥ ಆಗುತ್ತೆ ನಿಮ್ಮ ಮನಸ್ಥಿತಿ ಹೇಗಿದೆ ಅಂತ, ಯಾಕಿಂತ ನಿರ್ಧಾರ ಎಲ್ಲ ತಗೊಂಡ್ರಿ, ನನ್ನ ಮಾತು ಕೇಳಬೇಕು ಅಂತ ನಿಮ್ಗೆ ಅನ್ನಿಸ್ಲಿಲ್ವಾ, ಏನು ಮಾಡ್ತಿದ್ರಾ ನೀವು ಅಂದಾಗ, ಏನು ನಿಮ್ಮ ಮಾತು ಕೇಳಬೇಕು, ನಾನು ನಿರ್ಧಾರ ಸರಿಯಾಗಿ ತಗೊಂಡಿದ್ದೀನಿ, ನಿಮ್ಮ ಮಗು ಅವ್ರ ಹೊಟ್ಟೆಲಿ ಬೆಳೀತಿದೆ ಅಂತ ಹೇಳಿದ್ಮೇಲೆ ಆ ಹುಡುಗಿಗೆ ಅನ್ಯಾಯ ಆಗ್ತಿದ್ರು ಕೂಡ ನಾನು ಈ ನಿರ್ಧಾರ ತಗೋಬಾರ್ದಿತ್ತ ಅಂದಾಗ, ನೀವು ನನ್ನನ್ನು ಬಿಟ್ಟು ಹೋಗಬೇಕು ಅಂತ ನಿರ್ಧಾರ ಮಾಡೇ ಬಿಟ್ರಲ್ವಾ ಅಂದಾಗ, ನಿರ್ಧಾರ ಮಾಡೋದಾ, ಇನ್ನೇನಿದೆ ಇರೋಕೆ, ನಿರ್ಧಾರ ಮಾಡಲೇಬೇಕಾಗತ್ತಲ್ವಾ ಅಂತ ಹೇಳ್ತಿದ್ದಾರೆ. ನಿಮಗೆ ನನ್ನ ಮೇಲೆ ನಂಬಿಕೆನೇ ಇಲ್ಲ ಅಲ್ವಾ ಅಂದಾಗ, ರಿಪೋರ್ಟೇ ಹೇಳ್ತಿದ್ಯಲ್ಲ ನೀವೇ ಆ ಮಗು ತಂದೆ ಅಂತ, ಇನ್ನೇನಿದೆ ನಿಮ್ಮನ್ನು ನಂಬೋಕೆ ಇಲ್ಲಿ ಆಗಿಲ್ಲ ಅನ್ನೋದನ್ನ ನಂಬೋಕೆ ಅಂತ ಹೇಳ್ತಿದ್ರೆ, ಹಾಗಿದ್ರೆ ರಿಪೋರ್ಟ್ ಮೇಲಿರೋ ನಂಬಿಕೆ ನಿಮಗೆ ನನ್ನ ಮೇಲಿಲ್ಲ ಅಲ್ವಾ, ನಿಮಗೆ ನನ್ನ ಮಾತನ್ನ ಕೇಳಬೇಕು ಅಂತಾನೆ ಅನ್ನಿಸ್ಲಿಲ್ಲ ಅಲ್ವಾ, ನೀವು ತಗೊಂಡಿರೋ ನಿರ್ಧಾರದಿಂದ ಏನಾಗ್ತಿದೆ ಗೊತ್ತಾ, ಇಲ್ಲಿ ಇಬ್ರು ಬದುಕು ಹಾಳಾಗ್ತಿದೆ, ನಂದು ಮತ್ತೆ ನಿಮ್ಮದು, ಇನ್ಯಾರಿಗೋ ನ್ಯಾಯ ಕೊಡ್ಸೋಕೆ ಹೋಗಿ ನೀವು ನಮ್ಮ ಬದುಕನ್ನ ಹಾಳು ಮಾಡ್ತಿದ್ದೀರಾ ಆರಾಧನಾ ಅವ್ರೆ ಅಂತ ಹೇಳ್ತಾರೆ. ನಾನು ಏನು ನಿರ್ಧಾರ ತಗೊಂಡಿದ್ದನೋ ಅದು ಸರಿಯಾಗೇ ತಗೊಂಡಿದ್ದೇನೆ, ನಾನು ಹೋಗಬೇಕು ಅಂತ ತೀರ್ಮಾನ ತಗೊಂಡಿರೋದು ಸರಿಯಾಗೇ ಇದೆ, ನಮ್ಮ ನಡುವೆ ಏನೂ ಇಲ್ಲ, ರೇಷ್ಮಾ ಮಗುಗೆ ನೀವು ತಂದೆ ಆಗ್ತಿದ್ರ ಅಂತ ಗೊತ್ತಾದ್ಮೇಲೆ ಇನ್ನೇನು ಉಳಿದಿದೆ ಅಂತ ಹೇಳ್ತಿದ್ದಾಳೆ ಆರಾಧನಾ. ನೀವೇ ಅನ್ಸುತ್ತೆ ಮೊದಲನೇ ಹೆಂಡತಿ ಗಂಡಂಗೆ ಬೇರೆ ಆಕೆ ಜೊತೆ ಮದುವೆ ಮಾಡಿಸ್ತಿರೋದು ಅಂದಾಗ ಇನ್ನೇನು ಮಾಡೋಕ್ಕಾಗತ್ತೆ, ನನ್ನ ಗಂಡ ಇನ್ಯಾರ್ದೋ ಮಗುಗೆ ತಂದೆ ಆಗ್ತಿದ್ದಾರೆ ಅಂತ ಗೊತ್ತಿದ್ದು ಕೂಡ ಇನ್ನೇನಾದರೂ ಉಳಿದಿದೆಯಾ ಸಂಬಂಧ ಅಂತ ಆರಾಧನಾ ಕೇಳ್ತಿದ್ದಾಗೆ ಇನ್ನೇನು ಕೂಡ ನಾನು ಮಾತನಾಡುವುದಿಲ್ಲ ಅಂತ ಹೇಳಿ ಸುಶಾಂತ್ ಅಲ್ಲಿಂದ ಹೊರಟು ಬಿಡ್ತಾನೆ. ನಂತರ ಈ ಕಡೆ ಬೆಳಗ್ಗೆ ಆಗತ್ತೆ. ಸಾವಿತ್ರಿ ಅವರು ಎಲ್ಲ ಕಡೆ ಹುಡುಕ್ತಿದ್ದಾರೆ, ಎಲ್ಲೂ ಕೂಡ ಆರಾಧನಾ ಕಾಣಿಸ್ತಿಲ್ಲ. ಧರ್ಮೇಂದ್ರ ಪ್ರಧಾನ್ ಅಮ್ಮು ಎಲ್ಲ ಕೂಡ ಬರ್ತಾರೆ, ಕಾಣಿಸ್ತಿಲ್ಲ ಅವಳು ಅಂದಾಗ ಅದ್ಯಾಕೆ ಈ ಮನೆ ಎಷ್ಟು ದೊಡ್ಡದಾಗಿದೆ, ಎಲ್ಲೂ ಇರ್ತಾಳೆ ಹುಡುಕು ಅಂದಾಗ ಇಲ್ಲ ಎಲ್ಲ ಕಡೆ ಹುಡುಕ್ತೆ ಅಂತಾರೆ. ಸುಶಾಂತ್ ಕೂಡ ಗಾಬರಿ ಆಗ್ತಿದ್ದಾನೆ ಕಾಣಿಸ್ತಿಲ್ಲ ಅಂತ. ನಂತರ ದೇವಸ್ಥಾನಕ್ಕೆ ಹೋಗಿರ್ಬೋದು ಅಂತ ಅನ್ಕೋತಾರೆ ಪ್ರಧಾನ್ ಅವರು. ನಂತರ ನಿನ್ನ ಮಗಂಗೆ ಹೇಳಿ ಅವ್ರ ಅತ್ತೆಗೆ ಕಾಲ್ ಮಾಡಿ ಕೊಡು, ಇಂಥ ಸಮಯದಲ್ಲಿ ಎಲ್ಲಿ ಹೋಗಿರ್ತಾಳೆ, ಅಮ್ಮನ ಮಡ್ಲು ಬೇಕು ಅನ್ಸಿರತ್ತೆ ಅಂತ ಹೇಳಿ ಕಾಲ್ ಮಾಡಿಸ್ಕೋತಾರೆ. ಅಲ್ಲಿ ರೇವತಿ ಅವ್ರಿಗೆ ಕಾಲ್ ಮಾಡ್ತಾರೆ. ಬಂದ್ರ ನಿಮ್ಮ ಮಗಳೇನಾದರೂ ಅಲ್ಲಿ ಬಂದಿದ್ದಾರಾ ಆರಾಧನಾ ಅಂತ ಕೇಳಿದಾಗ ಇಲ್ವಲ್ಲ, ಯಾಕೆ ಬಿಗ್ರೆ ಏನಾಯಿತು, ನನ್ನ ಮಗಳು ಕಾಣಿಸ್ತಿಲ್ವ ಅಂದಾಗ ಏನಿಲ್ಲ ಗಾಬರಿ ಆಗಬೇಡಿ ಅಂತ ಕಾಲ್ ಕಟ್ ಮಾಡೋಕೆ ಹೋದ್ರೆ ಇಲ್ಲ ನೀವು ಕಾಲ್ ಮಾಡಿದ್ರ ಅಂದ್ರೆ ಖಂಡಿತ ನನ್ನ ಮಗಳು ಅಲ್ಲಿ ಕಾಣಿಸ್ತಿಲ್ಲ ಅಂತ ಅನ್ಸುತ್ತೆ ಹೇಳಿ ನನ್ನ ಮಗಳು ಎಲ್ಲಿ ಹೋಗಿದ್ದಾಳೆ ಅಂದಾಗ ಏನೂ ಇಲ್ಲ, ಇಲ್ಲಿ ಕಾಣಿಸ್ತಿರ್ಲಿಲ್ಲ, ಅದಕ್ಕಷ್ಟೇ ಫೋನ್ ಮಾಡಿದ್ವಿ, ಏನೂ ಆ ರೀತಿ ಗಾಬರಿ ಮಾಡ್ಕೋಬೇಡಿ, ದೇವಸ್ಥಾನಕ್ಕೇನೋ ಹೋಗಿರ್ಬೋದು ಅನ್ಸುತ್ತೆ ಅಂತ ಹೇಳ್ತಾರೆ. ಹಾಗಿದ್ರೆ ಆರಾಧನಾ ಎಲ್ಲಿ ಹೋಗಿದ್ದಾಳೆ, ಮುಹೂರ್ತ ಗೊತ್ತು ಮಾಡಿಸೋಕೇನಾದರೂ ಹೋಗಿದ್ದಾಳೆ. ಇಲ್ಲಿ ಆರಾಧನಾಗೆ ಕಾಲ್ ಮಾಡ್ತಿದ್ದಾರೆ, ಬಟ್ ನಂಬರ್ ಸ್ವಿಚ್ ಆಫ್ ಬರ್ತದೆ. ಹಾಗಿದ್ರೆ ಎಲ್ಲಿ ಹೋಗಿರ್ಬೋದು ಆರಾಧನಾ, ಏನು ಮಾಡ್ತಿರ್ಬೋದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರೆಯಬೇಡಿ.